ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕಳೆದ ಕೆಲವು ವಾರಗಳಿಂದನೂ ವೀಕ್ಷಕರು ತಮಗೆ ತಾವೇ ಕಾರಣ ಇಲ್ಲದೆ ಹುಟ್ಟುಹಾಕೊಂಡಿದ್ದ ಈ ವರ್ಷ ಬಿಗ್ ಬಾಸ್ ಆ್ಯಂಕರ್ ಬದಲಾಗ್ತಾರನ್ನೋ ಪ್ರಶ್ನೆಗೆ ಕೊನೆಗೂ ಉತ್ತರ ಕೊಟ್ಟ ಬಿಗ್ ಬಾಸ್ ಈ ಸತಿಯ ಸೀಸನ್ ಹನ್ನೊಂದರ ಆ್ಯಂಕರ್ ಯಾರು ಅಂತ ಅಧಿಕೃತವಾಗಿ ಪ್ರೋಮೋ ಮೂಲಕ ಘೋಷಣೆ ಮಾಡಿದ್ದಾರೆ. ಬಿಗ್ ಬಾಸ್ ಸೀಸನ್ ಹತ್ತರ ವಿಲನ್ ಆನೆಯಾದಂತಹ ವಿನಯ್ ಗೌಡ ಅವರು ಹೇಳಿದ ಮಾತು, ಕೃಷ್ಣ ಇಲ್ಲದೆ ಮಹಾಭಾರತ ಇಲ್ಲ, ಕಿಚ್ಚ ಇಲ್ಲದೆ ಬಿಗ್ ಬಾಸ್ ಇಲ್ಲ, ಬದಲಾವಣೆಯೇ ಜಗದ ನಿಯಮ ಅನ್ನೋದು ಯುದ್ಧ ಮಾಡೋ ಸೈನಿಕರಿಗೆ, ಆದರೆ ಅದನ್ನು ನಡೆಸೋ ಸೂತ್ರಧಾರಿಗಲ್ಲ. ಅವರೇ ನಮ್ಮ ನಿಮ್ಮೆಲ್ಲರ ಬಾದ್ಶಾ ಕಿಚ್ಚ ಸುದೀಪ್ ಅವರು. ಹಾಗಾಗಿ ಯಾರ್ಯಾರು ಕಿಚ್ಚ ಅವರು ಈ ಸತಿ ಬಿಗ್ ಬಾಸ್ ನಡೆಸ್ಕೊಡದೇ ಇದ್ದರೆ ನಾವು ಬಿಗ್ ಬಾಸ್ ನೋಡೋದೇ ಇಲ್ಲ ಅಂತಿದ್ರೋ ಅವರೆಲ್ಲ ಈಗ ನೆಮ್ಮದಿಯ ನಿಟ್ಟುಸಿರು ಬಿಡ್ತಾ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಎದುರು ನೋಡಬಹುದು. ಈಗ ಬಂದಿರೋ ಕಿಚ್ಚ ಸುದೀಪ್ ಅವರ ಹೊಸ ಪ್ರೊಮೋ ತುಂಬಾ ಗ್ರ್ಯಾಂಡ್ ಆಗಿದೆ. ಇದರಲ್ಲಿ ಅವರ ಎಂಟ್ರಿ ಸೀನ್ ಇರಬಹುದು, ಜೊತೆಗೆ ಆ ಸೆಟ್ ಡಿಸೈನ್ ಇರ್ಬೋದು, ಎರಡೂ ಕೂಡ ಕೆ ಜಿ ಎಫ್ ಟು ಚಿತ್ರದ ರಾಕಿ ಭಾಯ್ ಎಂಟ್ರಿ ಸೀನ್ ಮತ್ತು ಅದೇ ಚಿತ್ರದ ಇಂಟರ್ವೆಲ್ನಲ್ಲಿ ಬರುವ ಬಿಸ್ನೆಸ್ ಮಾಡೋಣ ಸೀನ್ನ ನೆನಪಿಸುತ್ತೆ. ಜೊತೆಗೆ ಕಿಚ್ಚ ಸುದೀಪ್ ಅವರ ಡೈಲಾಗ್ ಹತ್ತು ವರ್ಷ ಒಂದು ಲೆಕ್ಕ, ಈಗ ಬೇರೆನೇ ಲೆಕ್ಕ, ಇದನ್ನು ಕೇಳ್ತಾ ಇದ್ದರೆ ಈ ವರ್ಷದ ಬಿಗ್ ಬಾಸ್ ತುಂಬಾ ದೊಡ್ಡದಾಗಿರೋ ಹಾಗೆ ಕಾಣುತ್ತೆ. ಕಳೆದ ವರ್ಷ ಹೊಸ ಮನೆಗೆ ಶಿಫ್ಟ್ ಆಗಿದ್ದ ಬಿಗ್ ಬಾಸ್ ವೀಕ್ಷಕರನ್ನ ಸೆಳೆಯೋದಕ್ಕೆ ಹೊಸ ಕಾನ್ಸೆಪ್ಟನ್ನು ಕೂಡ ಅಳವಡಿಸ್ಕೊಂಡಿತ್ತು. ಸ್ಪರ್ಧಿಗಳಿಗೆ ಒಂದು ಕಂಫರ್ಟ್ ಝೋನ್ಗೆ ಹೋಗೋದಕ್ಕೆ ಅವಕಾಶನೇ ಕೊಡದೇ ಇರೋ ಹಾಗೆ ವಾರದ ಪ್ರತಿದಿನವೂ ಮತ್ತು ವಾರದ ಕೊನೆಯಲ್ಲಿ ಕಿಚ್ಚನ ಜೊತೆಯಲ್ಲಿಯೂ ಕೂಡ ಸ್ಪರ್ಧಿಗಳ ಯೋಚನೆಗಳನ್ನು ತಲೆ ಕೆಳಗು ಮಾಡುವಂತಹ ಹೊಸ ತರಹದ ಚಟುವಟಿಕೆಗಳನ್ನು ಇಟ್ಟು ಸ್ಪರ್ಧಿಗಳ ಮಧ್ಯ ಕೊನೆ ತನಕನೂ ಘರ್ಷಣೆ ಉಳಿಯೋ ಹಾಗೆ ಮಾಡ್ತು. ಅದರ ಜೊತೆಗೆ ಸಂಗೀತ ಶೃಂಗೇರಿ ಮತ್ತು ವಿನಯ್ ಗೌಡ ರೀತಿಯ ವಿಭಿನ್ನ ವಿಕ್ಷಿಪ್ತ ಯಾವುದಕ್ಕೂ ಎದೆಗುಂದದ ವ್ಯಕ್ತಿತ್ವಗಳಿಂದ ಬಿಗ್ ಬಾಸ್ ಇತಿಹಾಸದಲ್ಲೇ ಅತಿ ಹೆಚ್ಚು ಟಿ ಆರ್ ಪಿ ಪಡೆದು ಸೀಸನ್ ಬ್ಲಾಕ್ ಬಸ್ಟರ್ ಆಯಿತು. ಈ ಸತಿ ಬಿಗ್ ಬಾಸ್ ಅದೇ ರೀತಿಯ ಟೆಕ್ನಿಕ್ಗಳನ್ನ ಯಾವುದೇ ಅಂಜಿಕೆ ಇಲ್ಲದೆ ಬಳಸ್ತಾರೆ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಬಹುದಾದರೂ ಕೂಡ ಈಗ ಎಲ್ಲರಲ್ಲೂ ಇರೋ ಕುತೂಹಲ ಅಂದರೆ ಈ ಸವಾಲುಗಳನ್ನ ಮೆಟ್ಟಿ ನಿಲ್ಲೋ ಅಂತಹ ಸ್ಪರ್ಧಿಗಳು ಈ ಸತಿ ಕೂಡ ಸಿಗ್ತಾರಾ ಅನ್ನೋದೇ ಪ್ರಶ್ನೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಇದಕ್ಕೆಲ್ಲ ಉತ್ತರ ಸಿಗಲಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋ ತನಕ ಬಾಯ್ ಫ್ರೆಂಡ್ಸ್.